ಎಲ್ಲರಿಗೂ JMD competitive ಅಡ್ಡಾಗೆ ಸ್ವಾಗತ. ಈಗ ನಾವು ತುರ್ತು ಪರಿಸ್ಥಿತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ತುರ್ತು ಪರಿಸ್ಥಿತಿಗಳು 352ನೇ ವಿಧಿಯಿಂದ 360ನೇ ವಿಧಿಯವರೆಗೆ ಇರ್ತವೆ. 352ನೇ ವಿಧಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಬಗ್ಗೆ ತಿಳಿಸಿಕೊಡುತ್ತದೆ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಇಂದಿರಾ ಗಾಂಧಿಯವರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಮೊದಲ ಬಾರಿಗೆ ತಂದಿರುತ್ತಾರೆ. ಬಾಹ್ಯ ಆಕ್ರಮಣವಾದಾಗ, ಸಶಸ್ತ್ರ ದಂಗೆಯಾದಾಗ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡುತ್ತದೆ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯು ಈಗಾಗಲೇ 3 ಬಾರಿ ಆಚರಣೆಗೆ ಬಂದಿದೆ. ಯಾವಾಗ ಯಾವಾಗಪ್ಪ ಅಂತಂದರೆ 1962 ಅಕ್ಟೋಬರ್ 26ರಂದು ಭಾರತ ಮತ್ತು ಚೀನಾ ಯುದ್ಧ ಟಿಬೆಟನರಿಗೆ ಆಶ್ರಯ ಕೊಟ್ಟಾಗ 1962 ಅಕ್ಟೋಬರ್ 26ರಂದು ಭಾರತ ಮತ್ತು ಚೀನಾ ಯುದ್ಧ ಆದಾಗ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಆಗಿತ್ತು. ಅದಾದಮೇಲೆ 1971ರಲ್ಲಿ ಭಾರತ ಮತ್ತು ಪಾಕ್ ಯುದ್ಧ ಡಿಸೆಂಬರ್ 16 ವಿಜಯ ದಿವಸ್, ಆವಾಗ ಎರಡನೇ ಬಾರಿಗೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಜಾರಿಗೆ ಬಂದಿತ್ತು. ಮೂರನೇದಾಗಿ 1975ರಲ್ಲಿ ಜೂನ್ 25ರಂದು ಆಂತರಿಕ ತುರ್ತು ಪರಿಸ್ಥಿತಿ ಜಾರಿಗೆ ಬಂದಿತ್ತು. ಈ ತುರ್ತು ಪರಿಸ್ಥಿತಿಗಳನ್ನು ಹೊರಡಿಸಬೇಕಾದರೆ ಸಂಸತ್ತಿನಲ್ಲಿ ಅಂಗೀಕಾರವಾಗಬೇಕು. ವಿಶೇಷ ಬಹುಮತದೊಂದಿಗೆ ಸಂಸತ್ತಿನಲ್ಲಿ ಅಂಗೀಕಾರವಾಗಬೇಕು. ಅನಿರ್ದಿಷ್ಟ ಕಾಲ ಹಾಕಬಹುದು. ವಾಪಸ್ ಪಡೆಯುವ ಅಧಿಕಾರ ಸಂಸತ್ತಿಗೆ ಅಂಗೀಕಾರವಾಗಿರುತ್ತದೆ. ಜರ್ಮನಿಯ ಹೂಮರ್ನಿಂದ ಮೂಲಭೂತ ಹಕ್ಕುಗಳನ್ನು ಎರವಲು ಅಮಾನತು ಮಾಡುವುದು. 21 ಹೊರತುಪಡಿಸಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಜಾರಿಗೆ ಆದಾಗ ವಿಧಿ 21 ಮತ್ತು 20 ಹೊರತುಪಡಿಸಿ ಮೂಲಭೂತ ಹಕ್ಕುಗಳು ಅಮಾನತುಗೊಳ್ಳುತ್ತವೆ. ಅದೇ ಥರನಾಗಿ ರಾಜ್ಯ ತುರ್ತು ಪರಿಸ್ಥಿತಿ 356ನೇ ವಿಧಿ ರಾಜ್ಯ ತುರ್ತು ಪರಿಸ್ಥಿತಿ, ರಾಷ್ಟ್ರಪತಿ ಆಡಳಿತ, ನವದೆಹಲಿ ಆಡಳಿತ. ಸರ್ಕಾರಕ್ಕೆ ಬಹುಮತವಿಲ್ಲದಿದ್ದಾಗ ಮತ್ತು ಸಂವಿಧಾನ ಕುಸಿದು ಬಿದ್ದಾಗ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಾಗ ಈ ರಾಜ್ಯ ತುರ್ತು ಪರಿಸ್ಥಿತಿ ಜಾರಿಗೆ ಬರುತ್ತದೆ. ಆಗ ರಾಜ್ಯಪಾಲರ ಆಳ್ವಿಕೆ ಜಾರಿಯಲ್ಲಿರುತ್ತದೆ. ಸರ್ಕಾರ ಅಮಾನತುಗೊಳಿಸ್ಬೋದು, ವಜಾ ಚುನಾವಣೆ ವಿಸರ್ಜನೆಗೊಳಿಸ್ಬೋದು.
ಸಂಸತ್ತಿನಲ್ಲಿ ಅಂಗೀಕಾರವಾಗಬೇಕು ಹಾಗೂ ಸರಳ ಬಹುಮತ ಪಡೆಯಬೇಕು. ಎಷ್ಟು ಬಾರಿಪ್ಪ ಅಂತಂದ್ರೆ 6 ತಿಂಗಳಿಗೊಮ್ಮೆ ಒಂದು ಬಾರಿ, ಗರಿಷ್ಠ 3 ವರ್ಷ ರಾಜ್ಯ ತುರ್ತು ಪರಿಸ್ಥಿತಿ ಜಾರಿಯಲ್ಲಿರುತ್ತದೆ. ರಾಷ್ಟ್ರಪತಿ ಯಾವುದೇ ವೇಳೆಯಲ್ಲಿ ಬೇಕಾದರೂ ಹಿಂತೆಗೆದುಕೊಳ್ಳಬಹುದು. ರಾಜ್ಯ ತುರ್ತು ಪರಿಸ್ಥಿತಿಯನ್ನು ರಾಷ್ಟ್ರಪತಿಯವರು ಯಾವುದೇ ವೇಳೆ ಅಥವಾ ಸಂದರ್ಭದಲ್ಲಿ ಹಿಂಪಡೆಯುವ ಅಧಿಕಾರವನ್ನು ಹೊಂದಿರುತ್ತಾರೆ. ಮೂಲಭೂತ ಹಕ್ಕುಗಳನ್ನು ಅಮಾನತು ಮಾಡುವುದಿಲ್ಲ. ರಾಜ್ಯ ತುರ್ತು ಪರಿಸ್ಥಿತಿಯಲ್ಲಿ ಮೂಲಭೂತ ಹಕ್ಕುಗಳನ್ನು ಅಮಾನತು ಮಾಡುವುದಿಲ್ಲ. ಯಾಕಂದರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಜಾರಿಯಲ್ಲಿದ್ದಾಗ ಮೂಲಭೂತ ಹಕ್ಕುಗಳು 21ನೇ ವಿಧಿ ಮತ್ತು 20ನೇ ವಿಧಿ ಹೊರತುಪಡಿಸಿ ಅಮಾನತವಾಗಿರುತ್ತದೆ. ರಾಜ್ಯ ತುರ್ತು ಪರಿಸ್ಥಿತಿಯಲ್ಲಿ ಮೂಲಭೂತ ಹಕ್ಕುಗಳಿಗೆ ಯಾವುದೇ ಧಕ್ಕೆ ಆಗಿರುವುದಿಲ್ಲ. ಅದೇ ತೆರನಾಗಿ ರಾಜ್ಯ ಪಟ್ಟಿ ವಿಷಯಗಳ ಮೇಲೆ ಕೇಂದ್ರ ಕಾನೂನು ಮಾಡುವುದು 352ನೇ ವಿಧಿ. ಕರ್ನಾಟಕದಲ್ಲಿ ಬಾರಿ ರಾಜ್ಯ ತುರ್ತು ಪರಿಸ್ಥಿತಿ 1971 ಒಂದು ಬಾರಿ, ಮಣಿಪುರ್ 10 ಬಾರಿ, ಮಣಿಪುರ್ 10 ಬಾರಿ ಆಗಿದೆ. ಅದೇ ತೆರನಾಗಿ ಮೂರನೇ ತುರ್ತು ಪರಿಸ್ಥಿತಿ 360ನೇ ವಿಧಿ ಹಣಕಾಸಿನ ತುರ್ತು ಪರಿಸ್ಥಿತಿ ಇದುವರೆಗೂ ಒಂದು ಬಾರಿಯೂ ಆಗಿಲ್ಲ ಅಂತ ಕೇಳ್ತಾರೆ. 1969 ಜುಲೈ 19ರಿಂದ 14 ಬ್ಯಾಂಕುಗಳ ರಾಷ್ಟ್ರೀಕರಣ ಯಾವಾಗ ಆಯ್ತಪ್ಪ ಅಂದ್ರೆ ಇಂದಿರಾ ಗಾಂಧಿಯವರಿದ್ದಾಗ, ಪ್ರಧಾನಮಂತ್ರಿಯವರಿದ್ದಾಗ 1969 ಜುಲೈ 19ರಂದು 14 ಬ್ಯಾಂಕುಗಳ ರಾಷ್ಟ್ರೀಕರಣವಾಗುತ್ತದೆ. ಅದೇ ತೆರನಾಗಿ 1980 6 ಬ್ಯಾಂಕುಗಳ ರಾಷ್ಟ್ರೀಕರಣವಾಗುತ್ತದೆ. 1969ರಲ್ಲಿ ಜುಲೈ 19ರಂದು 14 ಬ್ಯಾಂಕುಗಳ ರಾಷ್ಟ್ರೀಕರಣ ಇಂದಿರಾ ಗಾಂಧಿಯವರು ಮಾಡಿರ್ತಾರೆ. ಮತ್ತು ಅದೇ ಅವರೇ ಇಂದಿರಾ ಗಾಂಧಿಯವರೇ ಪ್ರಧಾನಮಂತ್ರಿ ಇದ್ದಾಗ 1980ರಲ್ಲಿ 6 ಬ್ಯಾಂಕುಗಳ ರಾಷ್ಟ್ರೀಕರಣವನ್ನು ಮತ್ತೆ ಮಾಡುತ್ತಾರೆ. 1997 ಜುಲೈ 24ರಂದು NEP new economic policy, LPG, PV Narasimha Rao ಸಮಿತಿ ಮತ್ತು ಮನಮೋಹನ್ ಸಿಂಗ್ ಅವರು ಇರ್ತಾರೆ ನೋಡ್ರಿ. ಅವಾಗ ಪೂರ್ವದತ್ತ ನೋಡಿ PV Narasimha Rao, Manmohan Singh ಅವರು ಜಾರಿಗೊಳಿಸಿರುತ್ತಾರೆ. ಸ್ಪೆಷಲ್ ಎಕನಾಮಿಕ್ ಲೋನ್ ಹಣಕಾಸಿನ ತುರ್ತು ಪರಿಸ್ಥಿತಿ, ಹಣದುಬ್ಬರ, ಕಪ್ಪು ಹಣ, ಖೋಟಾ ನೋಟು.